ನಮಸ್ತೆ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಹಾಗೆ ಫ್ರೆಂಡ್ಸ್, ಇದೀಗ ನಮ್ಮ ದಾವಣಗೆರೆಯಲ್ಲಿ ಸ್ವದೇಶಿ ಮೇಳ ನಡೀತಾ ಇದೆ. ಸೊ ಅಂದರೆ ಏನಪ್ಪ ಅಂತಂದರೆ ಸಾವಯವ ಆಹಾರ ಪದ್ಧತಿ ಹಾಗೆ ಅಲಂಕಾರಿಕ ವಸ್ತುಗಳ ಪ್ರದರ್ಶನ ನಡೀತಾ ಇದೆ. ಸೊ ನೀವಿನ್ನೂ ಭೇಟಿ ಮಾಡಿಲ್ಲ ಅಂತಂದರೆ ಖಂಡಿತ ಒಂದ್ಸರಿ ಬಂದೋಗಿ. ಸೊ ಇದು ಬಂದು ಡಿಸೆಂಬರ್ 11ರಿಂದ ಸ್ಟಾರ್ಟ್ ಆಗಿದೆ. ಸೊ ಆಲ್ರೆಡಿ ಡಿಸೆಂಬರ್ 15, ಅಂದರೆ ಏನು ಕಮಿಂಗ್ ಸಂಡೇ ಇದೆ, ಡಿಸೆಂಬರ್ 15 ಇದು ಮುಗಿತಾ ಇದೆ. ಖಂಡಿತ ಒಮ್ಮೆ ಭೇಟಿ ನೀಡಿ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಹಾಗೆಯೇ ಸ್ಟಾರ್ಟಿಂಗಲ್ಲೇ ತುಂಬಾ ಚೆನ್ನಾಗಿರುವಂತಹ ಗಿರ್ ಮಲೆನಾಡು ಗಿಡ್ಡ ತಳಿ ಹಸುಗಳು, ಅಮೃತ್ ಮಹಲ್ ತಳಿ ಹಸುಗಳು, ಹಾಗೆ ಸ್ವರ್ಣ ಕಮಲ ಸೇರಿದಂಥ ವಿವಿಧ ಜಾತಿಯ ರೀತಿಯ ಹಸುಗಳನ್ನು ಕೂಡ ಇಟ್ಟಿದ್ದಾರೆ. ಸೊ ಅದನ್ನೆಲ್ಲದನ್ನು ಕೂಡ ನಾವು ನೋಡ್ಬೋದು. ಖಂಡಿತ ಫ್ರೆಂಡ್ಸ್, ನಾವು ಮಾತ್ರ ನೋಡೋದಕ್ಕಿಂತ ನಮ್ಮ ಮಕ್ಕಳನ್ನ ಕರ್ಕೊಂಡು ಹೋದ್ರೆ ತುಂಬ ಚೆನ್ನಾಗಿರೋದು ನನಗೆ ಅನ್ನಿಸ್ತು. ಯಾಕೆಂದರೆ ನಾನು ಒಬ್ಬಳೇ ಹೋಗಿದ್ದೆ. ಸೊ ಮಕ್ಕಳಿಗೂ ಈ ಥರದ್ದೆಲ್ಲ ದೇಶೀಯ ವಸ್ತುಗಳನ್ನು ತೋರಿಸೋದ್ರಿಂದ ಅವಕ್ಕೂ ಕೂಡ ಏನೋ ಒಂದು ಹೊಸದು ಅಂತ ಅನಿಸುತ್ತೆ ಫ್ರೆಂಡ್ಸ್. ಹಾಗೆಯೇ ಇಲ್ಲಿ ನೋಡೋದಾದರೆ ಏನೆಲ್ಲ ಸಿಗುತ್ತೆ ಅಂದರೆ ನಮ್ಮ ದೇಶೀಯ ವಸ್ತುಗಳಲ್ಲಿ ಕೆಲವೊಂದೆಲ್ಲ ಸ್ವದೇಶಿ ವಸ್ತುಗಳು ಇಷ್ಟೊಂದು ಇದೆಯಾ ಅಂತ ನಮಗೂ ಕೂಡ ಅನಿಸುತ್ತೆ. ಯಾಕಪ್ಪ ಅಂದರೆ ನಾವು ಇಲ್ಲಿರೋದನ್ನ ಕೆಲವೊಂದೆಲ್ಲ 50% ಕೂಡ ನಾವು ಯೂಸ್ ಮಾಡೋದೇ ಇಲ್ಲ. ಸೊ ಒಂದ್ಸರಿ ನೋಡಿದರೆ ತುಂಬ ಚೆನ್ನಾಗಿರುತ್ತೆ, ಆಗ ಅನುಭವನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗಿದ್ರೆ ಬನ್ನಿ ಫ್ರೆಂಡ್ಸ್, ಏನೇನು ಸಿಗುತ್ತೆ ಅಂತ ನೋಡೋಣ. ಸೊ ಸ್ಟಾರ್ಟಿಂಗ್ ಇದು ಮುಗಿದ ಮೇಲೆ ವಿವಿಧ ರೀತಿಯಿಂದ ಮಹಿಳಾ ಸಂಘಗಳು ಹಲವು ಉತ್ಪನ್ನಗಳು ಕೂಡ ಮಾರಾಟಕ್ಕಿದ್ದಾವೆ. ಸೊ ಖಾದಿ ಸೀರೆಗಳಿರಬಹುದು, ಪೈಜಾಮ್ ಇರ್ಬೋದು, ಹಾಗೆಯೇ ಜುಬ್ಬ, ಖಾದಿ ಕರವಸ್ತ್ರ ಆಗಿರ್ಬೋದು ಅಥವಾ ಅಲಂಕಾರಿಕ ವಸ್ತುಗಳು ಕೂಡ ತುಂಬಾ ಚೆನ್ನಾಗಿ ಸಿಗುತ್ತೆ. ಸೊ ಹಾಗೆಯೇ ಹೆಣ್ಮಕ್ಳಿಗೆ ಸಂಬಂಧಪಟ್ಟಿರೋಂಥ ಕಸ್ತೂರಿ ಹಲ್ದಿ ಫೇಸ್ ಪ್ಯಾಕ್, ಅಂದರೆ ನ್ಯಾಚುರಲ್ ಅರಿಶಿಣದಿಂದ ಮಾಡಿರುವಂತಹ ಫೇಸ್ ಪ್ಯಾಕ್ ಇರಬಹುದು, ಹಾಗೆ ಬೀಟ್ರೂಟಿಂದ ಮಾಡಿರುವಂತಹ ಲಿಪ್ ಬಾಮ್ ಇರ್ಬೋದು. ಸೊ ನ್ಯಾಚುರಲ್ ಲಿಪ್ ಬಾಮು, ಹಾಗೆ ನ್ಯಾಚುರಲ್ ಲಿಪ್ಸ್ಟಿಕ್ಕು ನಾನಾ ಫ್ಲೇವರಲ್ಲಿ ತುಂಬಾ ಚೆನ್ನಾಗಿತ್ತು. ಸೊ ಯೂಸ್ ಮಾಡ್ಬೋದು ಅಂತ ನನಗೂ ಕೂಡ ಅನ್ನಿಸ್ತು. ಸೊ ಹಾಗೆಯೇ ಫ್ರೆಂಡ್ಸ್, ನೆಕ್ಸ್ಟ್ ಮತ್ತೇನೇನಪ್ಪ ಇತ್ತು ಇಲ್ಲಿ ಅಂತಂದರೆ, ಹಾಗೆಯೇ ಇಲ್ಲಿ ನ್ಯಾಚುರಲ್ ಆಗಿ ಹೋಮ್ ಮೇಡ್ ಪ್ರಿಪ್ರೇಷನ್ ಮಾಡಿರುವಂತಹ ಹೇರ್ ಶಾಂಪೂ ಇರ್ಬೋದು, ಬಾಡಿ ಸ್ಪ್ರೇ ಇರ್ಬೋದು, ಹಾಗೆಯೇ ಕೆಲವೊಂದು ಕೊಬ್ಬರಿ ಎಣ್ಣೆಯಿಂದ ಮಾಡಿರುವಂಥ ಸೋಪ್ ಕೂಡ ಇತ್ತು. ಸೊ ನಾನೀಗ ಇದು ಚಳಿಗಾಲ ಆಗಿರೋದ್ರಿಂದ ಯೂಸ್ ಮಾಡಿ ನೋಡೋಣ ಅಂತೇಳಿ ಕೊಬ್ಬರಿ ಎಣ್ಣೆ ಸೋಪನ್ನು ಕೂಡ ತೊಗೊಂಡೆ. ಹಾಗೆಯೇ ಫ್ರೆಂಡ್ಸ್, ನೆಕ್ಸ್ಟ್ ಬಂದರೆ ಇಲ್ಲಿ ಕೆಲವೊಂದೆಲ್ಲ ಸ್ಯಾರಿ ಐಟಮ್, ಅಂದರೆ ಇಳಕಲ್ ಸ್ಯಾರಿ ಇರಬಹುದು ಅಥವಾ ಖಾದಿ ಸೀರೆಗಳು ಅಥವಾ ಪೈಜಾಮ, ಇನ್ನು ಗಂಡು ಮಕ್ಳಿಗೆ ಬಂದರೆ ಜುಬ್ಬ ಇರ್ಬೋದು, ಖಾದಿ ಕರವಸ್ತ್ರಗಳಿರ್ಬೋದು, ಹೀಗೆ ತುಂಬಾ ಅಂದರೆ ತುಂಬಾ ವೆರೈಟೀಸಲ್ಲಿ ಕೂಡ ಇತ್ತು. ಗಾಣದಿಂದ ಮಾಡಿರೋಂಥ ವಿವಿಧ ಬಗೆಯ ಎಣ್ಣೆ, ಕೊಬ್ಬರಿ ಎಣ್ಣೆ ಇರ್ಬೋದು, ಶುದ್ಧವಾದ ಹರಳೆಣ್ಣೆ ಇರ್ಬೋದು, ಹಾಗೆ ಶುದ್ಧವಾದ ಎಳ್ಳೆಣ್ಣೆ ಕೂಡ ಸಿಗ್ತಾ ಇತ್ತು. ನೆಕ್ಸ್ಟು ಮರದಿಂದ ಮಾಡಿದಂಥ ಹಲ್ಲುಜ್ಜೋ ಬ್ರಷ್ಷು, ಇದ್ದಿಲಿನ ಹಲ್ಲಿನ ಪೌಡರು, ಸೋಪು, ಅರ್ಕ, ಪಂಚಗವ್ಯ, ಸೊ ಹೀಗೆ ಪ್ರತಿಯೊಂದು ಅಂದರೆ ಪ್ರತಿಯೊಂದು ಕೂಡ ಸಿಗ್ತಾ ಇತ್ತು. ಕೆಲವೊಂದೆಲ್ಲ ನಾವು ಯೂಸ್ ಮಾಡೇ ಇರಲಿಲ್ಲ. ಹಾಗೆಯೇ ಕೆಲವೊಂದೆಲ್ಲ ಮರದಿಂದ ಮಾಡಿರುವಂತಹ ಡೈಲಿ ಯೂಸ್ ಮಾಡೋದಕ್ಕೆ ಸ್ಪೂನ್ಗಳಿರ್ಬಹುದು, ಹಾಗೆ ಬೌಲ್ಗಳಿರ್ಬೋದು. ನಾವೇನು ಮನೆಯಲ್ಲಿ ಸ್ಟೈನ್ಲೆಸ್ ಸ್ಟೀಲ್ ಯೂಸ್ ಮಾಡ್ತೀವಿ, ಸೊ ಅದ್ರ ಬದಲಿಗೆ ನಾವು ಈ ರೀತಿಯೂ ಯೂಸ್ ಮಾಡ್ಬೋದು ಅಂತ ಗೊತ್ತಾಯಿತು. ಹಾಗೆಯೇ ವಾಟರ್ ಬಾಟಲ್ ಹಾಫ್ ಲೀಟರ್ ಇರ್ಬೋದು, 1 ಲೀಟರ್ ವಾಟರ್ ಬಾಟಲ್ಗಳು, ಸ್ಪೂನ್ಗಳು, ಬೌಲ್ಸ್ಗಳು ಎಲ್ಲದೂ ಕೂಡ ಇತ್ತು. ಆದರೆ ಸ್ವಲ್ಪ ಮರದಿಂದ ಮಾಡಿರೋದ್ರಿಂದ, ಮ್ಯಾನುಫ್ಯಾಕ್ಚರ್ ಮಾಡಿರೋದ್ರಿಂದ ಸ್ವಲ್ಪ ಪ್ರೈಸ್ ಸ್ವಲ್ಪ ಜಾಸ್ತಿ ಆಯಿತು ಅನ್ನೋದು ಬಿಟ್ಟರೆ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿತ್ತು.
ಹಾಗೆಯೇ ಫ್ರೆಂಡ್ಸ್, ಇದಂತೂ ನನಗೆ ತುಂಬಾ ಇಷ್ಟ ಆಯಿತು. ಸೊ ಇದೇನಪ್ಪ ಅಂತಂದರೆ ಹೀರೆಕಾಯಿ ನಾರು ಏನಿರುತ್ತೆ, ಸೊ ಆ ಹೀರೆಕಾಯಿ ನಾರಿಂದ ನಾವು ಪಾತ್ರೆ ಉಜ್ಜೋದಕ್ಕೆ ಮತ್ತು ಸ್ನಾನ ಮಾಡುವಾಗ ಮೈ ಉಜ್ಜೋದಕ್ಕೆ ಯೂಸ್ ಮಾಡ್ಬೋದು ಅಂತ ಇತ್ತು. ಇದಂತೂ ತುಂಬಾ ಚೆನ್ನಾಗಿತ್ತು. ನಾನು ಕೂಡ ಇದನ್ನು ತಗೊಂಡೆ. ಹಾಗೆ ಕೆಲವೊಂದೆಲ್ಲ ಸಾಂಬಾರು ಪೌಡರ್ ಇರ್ಬೋದು, ರಸಂ ಪೌಡರ್ ಇರ್ಬೋದು, ಟೇಸ್ಟಿಂಗ್ ಪೌಡರ್ ಇರ್ಬೋದು, ಚಟ್ನಿ ಪೌಡರ್ ಇರ್ಬೋದು, ಇಡ್ಲಿ ಪೂರಿಗೆ ಇರ್ಬೋದು, ಅಥವಾ ಎಲ್ಲದೂ ಕೂಡ ತುಂಬಾ ಚೆನ್ನಾಗಿತ್ತು. ಇದು ನೋಡಿ ಫ್ರೆಂಡ್ಸ್, ಇದೇನಿದೆ ಇದು ಈ ಬೌಲ್ಗಳೆಲ್ಲ ಏನಿದೆ, ಈ ಬೌಲ್ಗಳು ಭತ್ತದ ಹೊಟ್ಟಿನಿಂದ ಮತ್ತು ಕಾಫಿ ಪುಡಿ ಹೊಟ್ಟು ಏನಿರುತ್ತೆ, ಸೊ ಅದ್ರ ವೇಸ್ಟಿಂದ ಮಾಡಿರುವಂತಹ ಕಪ್ಸ್ ಇರ್ಬೋದು, ಬೌಲ್ಸ್ ಇರ್ಬೋದು. ಸೊ ಇದಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಸೊ ನಾವಿಲ್ಲಿ ತೆಂಗಿನ ಚಿಪ್ಪನ್ನ ಏನು ಬಿಸಾಡ್ತೀವಿ, ಸೊ ಅದರಿಂದ ಕೆಲವೊಂದು ಅಲಂಕಾರಿಕ ವಸ್ತುಗಳನ್ನು ಬಳಸಿ ಮಾಡಿದರು. ಸೊ ಅದಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಹಾಗೆ ಮರದಿಂದ ಕೆತ್ತನೆಯಿಂದ ಅಲಂಕಾರಿಕ ವಸ್ತುಗಳಿರ್ಬೋದು, ಕೆಲವೊಂದು ಚನ್ನಪಟ್ಟಣದ ಗೊಂಬೆಗಳಿರ್ಬೋದು, ತುಂಬ ಚೆನ್ನಾಗಿತ್ತು. ಸೊ ಫ್ರೆಂಡ್ಸ್, ಇದು ಬಂದು ಇದು ಚಾಪೆ ಮತ್ತು ಹುಲ್ಲಿನ ಕಡ್ಡಿಗಳಿಂದ ಮಾಡಿರುವಂಥ ಚಾಪೆ ಆಗಿತ್ತು. ಸೊ ಇದಂತೂ ತುಂಬಾ ಚೆನ್ನಾಗಿತ್ತು. ನಾನು ಕೂಡ ಇದನ್ನು ಪರ್ಚೇಸ್ ಮಾಡಿದೆ. ಸೊ 150 ರೂಪಾಯಿಗೆ 2 ಪೀಸು. ಹಾಗೆಯೇ ಇಲ್ಲಿ ನಾವು ಮನೇಲೇ ಹಿಟ್ಟು ಮಾಡೋದಕ್ಕೋಸ್ಕರ ಚಿಕ್ಕದಾಗಿರುವಂತಹ ಒಂದು ಮಿಷನ್ ಕೂಡ ಇಟ್ಟಿದ್ದರು. ಹಾಗೆಯೇ ನೆಕ್ಸ್ಟ್ ಹಾಗೆಯೇ ಕೆಲವೊಂದೆಲ್ಲ ಹೆಚ್ಚಿನ ಮಳಿಗೆಗಳಲ್ಲಿ ಬಟ್ಟೆಗಳಿತ್ತು, ಜ್ಯುವೆಲ್ಸ್ ಇತ್ತು, ಹಾಗೆ ಈರುಳ್ಳಿ, ಬೀಟ್ರೂಟ್ ಮತ್ತು ಮೆಣಸಿನಕಾಯಿ, ಹಪ್ಪಳದಂತಹ ತಿಂಡಿ ತಿನಿಸುಗಳು ಕೂಡ ಇತ್ತು. ಮೈಸೂರು ಸ್ಯಾಂಡಲ್ ಸೋಪ್ಗಳಿರ್ಬೋದು, ಮೈಸೂರು ಸ್ಯಾಂಡಲ್ ಊದಿನ ಕಡ್ಡಿಗಳು ಇರ್ಬೋದು. ಹಾಗೆ ನೋಡಿ ಫ್ರೆಂಡ್ಸ್, ಏನಿದೆ ವ್ಯಾನಿಟಿ ಬ್ಯಾಗು. ಸೊ ಇದು pure 100% cotton vanity bag. So ಇದಂತೂ ತುಂಬಾ ಚೆನ್ನಾಗಿತ್ತು. ಹಾಗೆ ನೆಕ್ಸ್ಟು ಹೆಣ್ಮಕ್ಳಿಗೋಸ್ಕರ ಅಂತಲೇ, ಸೊ ಇದಂತೂ ತುಂಬಾ ಚೆನ್ನಾಗಿತ್ತು. ಯಾಕಪ್ಪ ಅಂದರೆ ಪ್ಯೂರ್ ಕಾಟನ್ ಅಂತ ಹೇಳ್ಬೋದು, ಪ್ಯೂರ್ ಕಾಟನ್ ವ್ಯಾನಿಟಿ ಬ್ಯಾಗ್ ಆಗಿತ್ತು. ಸೊ ಆಮೇಲೆ ನೆಕ್ಸ್ಟು ಚಿಕ್ಕ ಚಿಕ್ಕ ಮಕ್ಕಳಿಗೆ ಸರಗಳಿರ್ಬೋದು, ಇಯರಿಂಗ್ಸ್ ಇರ್ಬೋದು, ಬ್ಯಾಂಗಲ್ಸ್ ಇರ್ಬೋದು, ಕ್ಲಿಪ್ಸ್ ಇರ್ಬೋದು, ಎಲ್ಲದೂ ಕೂಡ ತುಂಬ ಡಿಫ್ರೆಂಟಾಗಿ, ತುಂಬ ದೇಶೀಯವಾಗಿ, ಅಂದರೆ ನೋಡೋದಕ್ಕೂ ಕೂಡ ತುಂಬ ಸಿಂಪಲ್ಲಾಗಿದೆ, ತುಂಬ ರಿಚ್ ಲುಕ್ ಕಾಣಿಸ್ತಾ ಇತ್ತು. ಹಾಗೆ ಫ್ರೆಂಡ್ಸ್, ಸಂಡಿಗೆಯಲ್ಲಿ ಬಂದು ನೆಕ್ಸ್ಟು ರಾಗಿ ಸಂಡಿಗೆನೂ ಕೂಡ ಇತ್ತು. ಸೊ ಇದೇ ನೋಡಿ ಫ್ರೆಂಡ್ಸ್, ತೆಂಗಿನ ಚಿಪ್ಪಿನಿಂದ ಮಾಡಿರೋವಂಥದ್ದು. ಇದಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದು ಬಂದು ಫ್ರೆಂಡ್ಸ್ ಲೈಟಿಂಗ್, ಇದು ಬೆಡ್ ಪಕ್ಕ ಇಡಲಿಕ್ಕೆ ಅಂತ ಮಾಡಿದರು. ಸೊ ಇದಕ್ಕೇನು ಡಿಸೈನ್ ಮಾಡಿದರೆ ಡಿಸೈನ್ ತುಂಬಾ ಆಸಮ್ ಆಗಿತ್ತು. ಹಾಗೆಯೇ ಫ್ರೆಂಡ್ಸ್, ಕೆಲವೊಂದೆಲ್ಲ ನ್ಯಾಚುರಲ್ ಆಗಿ ಸಿಗುವಂಥ ಗಿಡಮೂಲಿಕೆ ಔಷಧಿ ಗಿಡಗಳು ಕೂಡ ಇದ್ವು. ಯಾಕಪ್ಪ ಅಂದರೆ ಕೆಲವೊಂದೆಲ್ಲ ನಮಗೆ ಗೊತ್ತಿರಲ್ಲ. ಸೊ ಅಂಥ ಕೆಲವೊಂದು ಗಿಡಮೂಲ ಔಷಧಿಗೆ, ಸೊ ಯಾವ ರೋಗಕ್ಕೆ ನಾವು ಯಾವ ಗಿಡಮೂಲಿಕೆ ತಗೊಳ್ಬೇಕು ಅನ್ನೋದನ್ನು ಕೂಡ ಅವರೇ ಕೂಡ ನಮಗೆ ಹೇಳ್ತಾ ಇದ್ರು. ಸೊ ನಾವು ಬೇಕು ಅಂದರೆ ಕೂಡ ಟ್ರೈ ಮಾಡ್ಬೋದು. ಕೆಲವೊಂದು ಸಕ್ಕರೆ ಕಾಯಿಲೆ ಇರ್ಬೋದು, ಗ್ಯಾಸ್ ಟ್ರಬಲ್ಲು, ರಕ್ತದೊತ್ತಡ, ಹೀಗೆ ಅವರೇ ಕೂಡ ನಮಗೆ ಸಜೆಸ್ಟ್ ಮಾಡೋರು, ಇದಕ್ಕೆ ಇದನ್ನು ತಗೊಳ್ರಿ ಅಂತ ಅವರೇ ಕೂಡ ಸಜೆಸ್ಟ್ ಮಾಡೋರು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಮೆಡಿಕಲ್ ಕ್ಯಾಂಪ್ ಕೂಡ ಇತ್ತು. ಸೊ ಇದು ತುಂಬಾ ಯೂಸ್ಫುಲ್ ಆಯಿತು ಕೆಲವರಿಗೆಲ್ಲ ಅಂತ ನನ್ನ ಅನಿಸಿಕೆ. ನೆಕ್ಸ್ಟ್ ಇಲ್ಲಿ ಬಂದು ನೋಡಿದ್ರೆ ವಿವಿಧ ರೀತಿಯ ಭತ್ತದ ತಳಿಗಳು ಕೂಡ ಇಟ್ಟಿದ್ರು ಇಲ್ಲಿ. ಯಾಕೆಂದರೆ ಇದನ್ನೆಲ್ಲ ಮಕ್ಕಳಿಗೆ ತೋರಿಸೋದ್ರಿಂದ ಮಕ್ಕಳಿಗೂ ಕೂಡ ಒಂದು ನಾಲೆಡ್ಜ್ ಸಿಗುತ್ತೆ ಅಂತ ನನ್ನ ಒಪಿನಿಯನ್.
ಕೆಲವೊಂದೆಲ್ಲ ವಿವಿಧ ರೀತಿಯ ಜಾತಿಯ ಭತ್ತನ ಕೂಡ ಇಟ್ಟಿದ್ರು. ನವಣೆ ಇರ್ಬೋದು, ಭತ್ತ, ಸಾಮೆ ಈ ಥರದ್ದೆಲ್ಲ ಕೂಡ ನೋಡಲಿಕ್ಕೆ ಇಟ್ಟಿದ್ರು. ಸೊ ಹಾಗೆ ಇಲ್ಲಿ ಕೆಲವೊಂದೆಲ್ಲ ಗಿಡಗಳನ್ನ ಯಾವ ರೀತಿ ನಾವು ಪೋಷಣೆ ಮಾಡಬೇಕು, ಸೊ ಅದಕ್ಕೆ ನ್ಯಾಚುರಲಾಗಿ ನಾವು ಯಾವುದೇ ರೀತಿ ರಾಸಾಯನಿಕ ಯೂಸ್ ಮಾಡದೆ ಯಾವ ರೀತಿ ಗಿಡಗಳನ್ನು ಬೆಳೆಸ್ಬೋದು ಅನ್ನೋದು ಕೂಡ ನಮಗೆ ಮಾಹಿತಿ ನೀಡ್ತಾ ಇದ್ರು ಅಲ್ಲಿ. ಹಾಗೆ ಕೆಲವೊಂದೆಲ್ಲ ಮಣ್ಣಿನಿಂದ ಮಾಡಿರುವಂತಹ ಐಟಮ್ಗಳು ಕೂಡ ಇಟ್ಟಿದ್ರು ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಇದನ್ನು ಎರಡು ಚಾಪೆ ಕೂಡ ತಗೊಂಡೆ. ಹಾಗೆ ಒಂದು ಕೊಕೊನಟ್ ಸೋಪು, ಹಾಗೆ ಕೆಲವೊಂದು ಏನು ನಾರಿಂದು ಬ್ರಷ್ ಅಂತ ಹೇಳಿದ್ರೆ ಪಾತ್ರೆ ತೊಳಿಲಿಕ್ಕೆ ಅದು. ಹಾಗೆ ನೆಕ್ಸ್ಟ್ ಟರ್ಮರಿಕ್ ಹರ್ಬಲ್ ಸೋಪ್ ಅಂತ. ಸೊ ಇದು 4 ಸೋಪಿಗೆ ಬಂದು 100 ರೂಪಾಯಿ. ಹಾಗೆಯೇ ಒಂದು ಕೂಂಬ್, ಮರದಿಂದ ಮಾಡಿರೋಂತಹ ಒಂದು ಕೂಂಬನ್ನು ಕೂಡ ತಗೊಂಡೆ. ಸೊ ಹಾಗೆ ಪ್ಯೂರ್ ಕಾಟನಲ್ಲಿ ಕೆಲವೊಂದು ಹ್ಯಾಂಡ್ ಕರ್ಚಿಫ್ ಕೂಡ ತಗೊಂಡೆ. ಸೊ ಯಾಕಂದರೆ ಇದೆಲ್ಲ ಮನೆಗೆ ಯೂಸ್ ಆಗುತ್ತೆ ಅಂತ ತಗೊಂಡೆ. ಸೊ ನಾನು ಯಾವುದೇ ರೀತಿ ತಿನ್ನೋವಂಥ ಐಟಮ್ನ ತಗೊಳ್ಳಿಲ್ಲ. ಸೊ ಹಾಗೆ ನೆಕ್ಸ್ಟ್ ಕೆಲವೊಂದೆಲ್ಲ ಆಹಾರ ಮಳಿಗೆಯೂ ಕೂಡ ಇತ್ತು. ಸೊ ನಾವಲ್ಲಿ ಬೇಕು ಅಂದರೆ ಲಂಚ್ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಬರಬಹುದು.